ನಮಸ್ಕಾರ, TV24 ಪ್ಲಸ್ಗೆ ಸ್ವಾಗತ.
ಬೆಳಗಾವಿಯಲ್ಲಿ ವಿಟಿಯು 25ನೇ ಘಟಿಕೋತ್ಸವ ನಡೆಯಿತು. ಬೆಳಗಾವಿ ತಾಲೂಕಿನ ಹೊರವಲಯದಲ್ಲಿರುವ ವಿಟಿಯು ವಿಶ್ವವಿದ್ಯಾಲಯದಲ್ಲಿ 25ನೇ ಘಟಿಕೋತ್ಸವಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಚಾಲನೆ ನೀಡಿದರು. ವಿಟಿಯುನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ನಡೆದ ಘಟಿಕೋತ್ಸವದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಬೆಂಗಳೂರಿನ ನಮ್ರತಾ ಪ್ರಭು 13 ಚಿನ್ನದ ಪದಕ ಪಡೆದರೆ, ಅದೇ ರೀತಿ ಬೆಂಗಳೂರಿನ ಆರ್ವಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ವಿಭಾಗದ ನವ್ಯಶ್ರೀ ಗಣಪಿ ಶೆಟ್ಟಿ 11 ಚಿನ್ನದ ಪದಕವನ್ನು ಮುಡಿಗೇರಿಸಿಕೊಂಡರು. ರಾಜ್ಯಪಾಲರು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಪ್ರದಾನ ಮಾಡಿದರು. ಇನ್ನು ಘಟಿಕೋತ್ಸವದಲ್ಲಿ ಇಸ್ರೋ ಅಧ್ಯಕ್ಷ, ಬಾಹ್ಯಾಕಾಶ ಇಲಾಖೆಯ ಕಾರ್ಯದರ್ಶಿಯೂ ಆಗಿರುವ ಡಾಕ್ಟರ್ ವಿ ನಾರಾಯಣನ್, ಎಕ್ಸೆಲ್ ಇಂಡಿಯಾ ಸಂಸ್ಥಾಪಕರು ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಪ್ರಶಾಂತ್ ಪ್ರಕಾಶ್, ಅಟ್ರಿಯಾ ವಿಶ್ವವಿದ್ಯಾಲಯ ಕುಲಾಧಿಪತಿಗಳಾದ ಸಿಎಸ್ ಸುಂದರರಾಜು ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಭಾರತ ಸರ್ಕಾರದ ಪ್ರಧಾನ ವೈಜ್ಞಾನಿಕ ಸಲಹೆಗಾರರು ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಪ್ರೊಫೆಸರ್ ಅಜಯ್ ಕುಮಾರ್ ಸೂದ್, ವಿಟಿಯು ಕುಲಪತಿ ಪ್ರೊಫೆಸರ್ ಎಸ್ ವಿದ್ಯಾಶಂಕರ್, ಕುಲಸಚಿವರಾದ ಬಿಇ ರಂಗಸ್ವಾಮಿ, ಮೌಲ್ಯಮಾಪನ ಕುಲಸಚಿವರಾದ ಟಿಎನ್ ಶ್ರೀನಿವಾಸ್ ಸೇರಿ ಮತ್ತಿತರರು ಪಾಲ್ಗೊಂಡಿದ್ದರು.
ಮೆಡಲ್ ಬಂದಿದೆ.
ನಾನು the Oxford College of Engineering ಅಲ್ಲಿ ಓದ್ತಾ ಇರೋದು.
ಎಲ್ಲಿ? ಬೆಂಗಳೂರಾ?
ಬೆಂಗಳೂರು ಬೊಮ್ಮನಹಳ್ಳಿಯಲ್ಲಿ ಬರೋದು.
ಹಾಂ,
I got 13 gold medals and 2 cash prizes. My
Kannada ಹೇಳ್ರಿ. ಹಾಂ,
ಓಕೆ ಓಕೆ, ಹೇಳಿ ಹೇಳಿ.
name is Namrata and
okay, ಹೆಂಗೆ ಅನ್ನಿಸ್ತಾ ಇದೆ ಈಗ 13 ಗೋಲ್ಡ್ ಮೆಡಲ್ ಬಂದಿದೆ?
ತುಂಬಾ ಖುಷಿ ಆಗ್ತಾ ಇದೆ. I'd like to dedicate it to my parents and of course my college, the college, the principal, everyone has helped me. ತುಂಬಾ ಸಹಾಯ ಮಾಡಿದ್ದಾರೆ. And yeah, I mean, all by God's grace.
ಆಮೇಲೆ ಇರ್ತಾ ಅಂತ.
Yeah, that's pretty much it.
ಏನು ಪ್ಲ್ಯಾನ್ ಇದೆ ಮುಂದೆ?
ಮುಂದೆ MBA ಮಾಡಬೇಕಂತ ಇದ್ದೀನಿ, ಇಲ್ಲಾಂದರೆ M.Tech, ಒಳ್ಳೆ ಇನ್ಸ್ಟಿಟ್ಯೂಟಿಂದ.
ಸೊ ತಂದೆ ತಾಯಿ ಏನು ಮಾಡ್ತಾರೆ?
ನಮ್ಮಪ್ಪ ಅವರು ಸಿವಿಲ್ ಇಂಜಿನಿಯರ್, ನಮ್ಮಮ್ಮ ಹೋಮ್ ಮೇಕರ್.
ಸೊ ಈ ಸಾಧನೆಗೆ ಅವ್ರದ್ದು ತುಂಬ ಸಹಕಾರ ಇದೆ.
ಹಾಂ ಹೌದು, ತುಂಬಾ ಹೆಲ್ಪ್ ಮಾಡಿದ್ದಾರೆ ಅವರು.
ಮೇಡಮ್, ಎಷ್ಟು ಗಂಟೆ ಸ್ಟಡಿ ಮಾಡ್ತಾ ಇದ್ದೀರಿ?
ಅಂದರೆ ಎಕ್ಸಾಮ್ ಟೈಮಲ್ಲಿ I used to study like throughout the day, ಒಂದು 5, 6, 7, 8 hours. ಅಂದರೆ ಎಕ್ಸಾಮ್ಗಿಂತ ಮುಂಚೆ ಫುಲ್ ಸ್ಟಡಿನೇ ಮಾಡ್ತಾ ಇದ್ದೆ. ಬಟ್ ಅದಕ್ಕಿಂತ ಮುಂಚೆ I used to not study that much, just during the exam. <laughs> I am really very happy. It kind of feels surreal, like, I didn't expect it.
ಯಾರಿಗೆ
My parents and yeah, my mom and dad. They've been really helpful, very supportive. They've done all their, you know, they've done their best to like maybe get me here.
Your message to juniors?
Juniors, I sorry, I didn't get you.
Your message to juniors?
I'd say, start, I mean, do your best. Like if you're doing something, just give all your 100% of effort and dedication, and then you will see the results.
Thank you.
Yeah.
Sir, ನಿಮ್ಮ ಹೆಸರೇನು, ಯಾವ ಕಾಲೇಜು, ಎಷ್ಟು, ಯಾವ?
ನನ್ನ ಹೆಸರು ಮೋಹಿನಿ ವಿ. ನಾನು Dayananda Sagar Academy Technology of Management ಅಂತ ಬಂದಿದ್ದೀನಿ.
ಮಂಗಳೂರಾ?
ಇಲ್ಲ, ಬ್ಯಾಂಗ್ಳೂರ್.
ಬ್ಯಾಂಗ್ಳೂರ್, ಓಕೆ.
ಬ್ಯಾಂಗ್ಳೂರ್. ಹಾಂ, ಸೊ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಓದಿದ್ದೆ.
ಹೇಗೆ ಅನಿಸ್ತದೆ ಮೇಡಮ್?
ಯಾ, ತುಂಬ ಖುಷಿ ಅನ್ನಿಸ್ತಿದೆ. I would like to dedicate this to my college, my parents, yeah.
So ತುಂಬ ಎಮೋಷ್ನಲ್ ಮೂಮೆಂಟ್ ನಿಮಗಿದು. ಸೊ ಯಾವ ರೀತಿ ಫ್ಯಾಮಿಲಿದವರೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಿದ್ರು?
Of course my dad, my mom. ನಮ್ಮಪ್ಪ ನನಗೆ ethical values, human values, ಹೇಗೆ ಲೈಫಲ್ಲಿ ಬಾಳಬೇಕು. I have learned it like a lot from him. He is like, my parents are my first teacher and my mom educational supporter, my cheerleader. I of course can't like forget my college. ನನ್ನ ಕಾಲೇಜ್, ನನ್ನ lectures, HOD, principal, all my faculties starting from the first year till my last year have been with me. So I thank all of them, my well wishers. Yeah, I would like to dedicate this to all of them.
ಮುಂದೇನು ಪ್ಲ್ಯಾನ್ ಇದೆ?
Yeah, ಮುಂದೆ I would like to pursue my further education in M.Tech in computer science and yeah, thank you.
ಎಷ್ಟು ವರ್ಷ ಸ್ಟಡಿ ಮಾಡ್ತೀರಿ ಮೇಡಮ್?
Stars. <laughs> Okay, so ನಂದು it is like exam ಇದ್ದರೆ ಮಾತ್ರ ಅಂತಲ್ಲ. So I just like constantly ಓದ್ತಿರ್ತೀನಿ. So ಹಂಗೆ, ಯಾ.